ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತಗಳು. ಡಿಯರ್ ಫ್ರೆಂಡ್ಸ್, ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಪ್ರಿವಿಯಸ್ನಲ್ಲಿ ನಡೆದಿರ್ತಕ್ಕಂಥ ಅಗ್ನಿವೀರ್ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ, ಅದು ಏಪ್ರಿಲ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಶಿಫ್ಟ್ ಒನ್ ಅಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ, ಅಲ್ಲಿ ಬರ್ತಕ್ಕಂಥ ವಿಜ್ಞಾನ ಅಂದ್ರೆ ಸೈನ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಹದಿನೈದು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಅದರ ಜೊತೆಗೆ ಕೆಲವೊಂದಿಷ್ಟು ಟ್ರಿಕ್ಸ್ ಗಳನ್ನ ಅಪ್ಲೈ ಮಾಡ್ಕೊಂಡು ಈಸಿಯಾಗಿ ಆನ್ಸರ್ ಅನ್ನ ಯಾವ ರೀತಿ ಕಂಡುಹಿಡ್ಕೋಬೇಕು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಟೈಮ್ ಅನ್ನ ವೇಸ್ಟ್ ಮಾಡದೆ ನೇರವಾಗಿ ಪ್ರಶ್ನೆ ಹೋಗೋಣ. ನೋಡ್ರಿ, ಮೊದಲನೇ ಪ್ರಶ್ನೆ ಏನಿದೆ ಅಂತಕ್ಕಂಥದ್ದು ಅಂದ್ರೆ the force of attraction of the earth. The force, ಇದು ಫಿಸಿಕ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. Force of attraction of the earth ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಅಟ್ರಾಕ್ಷನ್ ಅಂತಂದ್ರೆ ಆಕರ್ಷಣೆ. ಏನಪ್ಪಾ ಅಂದ್ರೆ ಇಲ್ಲಿ ಕ್ವಶನ್ ಏನಿದೆ ಅಂತಕ್ಕಂಥದ್ದು ಕ್ಲಿಯರ್ ಆಗಿರ್ಬೇಕು. ನೀವು ಹಳೆಯ ಮೆಥಡ್ ನಲ್ಲಿ ಫಾಲೋ ಮಾಡಿದ್ರೆ ಇಲ್ಲಿ ಆನ್ಸರ್ ಅನ್ನ ಬರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಪ್ಗ್ರೇಡ್ ಆಗಿರ್ಬೇಕು. ಯಾಕಂದ್ರೆ ಆನ್ಲೈನ್ ಟೆಸ್ಟ್ ನಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗೆ ಏನಾಗಿರುತ್ತೆ ಅಂದ್ರೆ ನಿಮ್ಮ ಅನಲೈಸಿಸ್ ಮಾಡಿ ಆನ್ಸರ್ ಗಳನ್ನ ಕೇರ್ಫುಲ್ ಆಗಿ ಹಾಕ್ಬೇಕಾಗತ್ತೆ. ಪ್ರಶ್ನೆ ಏನಿದೆ ಅಂತಂದ್ರೆ the force of attraction of the earth on an object. ಒಂದು ಇಲ್ಲಿ ನೋಡ್ರಿ, ಇದು ಅರ್ತ್ ಇದೆ, ಇದು ಅರ್ತ್ ಅಂತ ತಿಳ್ಕೊರಿ. ಈ ಅರ್ತ್ ಮೇಲೆ ಒಂದು ಆಬ್ಜೆಕ್ಟ್ ಇದೆ. ಆ ಆಬ್ಜೆಕ್ಟ್ ಏನ್ ಮಾಡ್ತಿರ್ತದ ಅಂತಂದ್ರ ಈ ಅರ್ತ್ ಏನ್ ಮಾಡ್ತಾರೆ, ಜಗ್ತಿರ್ತದ. ಇದಕ್ಕೆ ಏನಂತ ಕರೀತಾರೆ ಅಂತಕ್ಕಂಥದ್ದನ್ನ ಕೇಳಿದಾನೆ. ನಮ್ಮ ಆನ್ಸರ್ ಯಾವ್ದಾಗ್ತದ ಅಂತಂದ್ರೆ ಇಲ್ಲಿ ವೇಟ್ ಆಫ್ the object. ಒಂದು ವಸ್ತುವಿನ ವೇಟ್ ಎದ್ರ ಮೇಲೆ ನೋಡ್ರಿ, ಇಲ್ಲಿ ಭೂಮಿಗೆ ಏನು ಗ್ರಾವಿಟಿ ಇದೆ, ಇದೇನ್ ಮಾಡ್ತಾ ಇರ್ತದ, ಆಬ್ಜೆಕ್ಟ್ ಏನಪ್ಪಾ ಅಂದ್ರೆ ಅಟ್ರಾಕ್ಷನ್ ಮಾಡ್ಕೋತಿರ್ತದ. ಅರ್ತ್ ಏನ್ ಮಾಡ್ತಿರ್ತದ, ಆಬ್ಜೆಕ್ಟ್ ಅನ್ನ ಅಟ್ರಾಕ್ಷನ್ ಮಾಡ್ಕೋತಿರ್ತದ. ಅದ್ರ ಫೋರ್ಸ್ ಏನಾಗಿರ್ತದ ಅಂತಂದ್ರ ಇಲ್ಲಿ weight of the object, object weight ಆಗಿರ್ತದ. ವೇಟ್ ಅಂದ್ರೆ ತೂಕ ಅಂತ ಕರಿತೀವಿ. ಏನಂದ್ರೆ ನಾವು ತೂಕ. ನೋಡ್ರಿ, ಈಗ ನಮ್ಮ ಭೂಮಿ ಮೇಲೆ ಒಂದು ವಸ್ತುವಿನ ತೂಕ ಬೇರೆ ಇರ್ತದ, ನೀವು ಚಂದ್ರನಲ್ಲಿಗೆ ಹೋದ್ರೆ ಏನಪ್ಪಾ ಅಂದ್ರೆ ತೂಕ ಬೇರೆ ಇರ್ತದ. ಯಾಕೆ ಕಾರಣ ಅಂತಂದ್ರೆ ನಮ್ಮ ಭೂಮಿಗೆ ಏನಿದೆ ಅಂದ್ರೆ ಗುರುತ್ವಾಕರ್ಷಣ ಬಲ ಇದೆ, ಫೋರ್ಸ್ ಆಫ್ ಅಟ್ರಾಕ್ಷನ್ ಇದೆ. ಏನಿದೆ? Force of attraction, that is called as gravity. ಅದಕ್ಕೆ ಏನ್ ಕರಿತೀವಿ ನಾವು? ಗ್ರಾವಿಟಿ, ಗುರುತ್ವಾಕರ್ಷಣ ಅಂತ ಕರಿತೀವಿ. ಈ ಗುರುತ್ವಾಕರ್ಷಣದ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಗೆ ವೇಟ್ ಆಫ್ the object ಆಗತ್ತೆ, ವಸ್ತುವಿನ ತೂಕ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಎರಡನೇ ಪ್ರಶ್ನೆ ಏನಿದೆ, ಬಯೋಲಜಿ ಅಂದ್ರೆ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಏನು ಪ್ರಶ್ನೆ ಅಂತಂದ್ರೆ the male and female sex cells fuse to form. ಇಲ್ಲಿ ನೋಡ್ರಿ, male and female, this is ಏನಪ್ಪಾ ಅಂದ್ರೆ ಸೆಕ್ಷುವಲ್ ರಿಪ್ರೊಡಕ್ಷನ್ ಅಲ್ಲಿ ಬರ್ತಕ್ಕಂಥದ್ದು ಮೇಲ್ ಗ್ಯಾಮೆಟ್ ಅಂತ ಬರ್ತದ. ಪ್ರಶ್ನೆಯನ್ನ ಕೇಳಿದಾನೆ. ಪ್ರತಿ ಶಿಫ್ಟ್ ನಲ್ಲಿ ರೀಪ್ರೊಡಕ್ಷನ್ ಮೇಲೆ ಒಂದು ಪ್ರಶ್ನೆ ಇದೆ. ಮೇಲ್ ಗ್ಯಾಮೆಟ್ ಬರ್ತದ, ಇನ್ನೊಂದ್ ಯಾವ್ದು ಫಿಮೇಲ್ ಗ್ಯಾಮೆಟ್ ಬರ್ತದ. ಮೇಲ್ ಗ್ಯಾಮೆಟ್ ಇನ್ನೊಂದು ಫಿಮೇಲ್ ಗ್ಯಾಮೆಟ್. ನೋಡ್ರಿ, ಇಲ್ಲಿ ನಾವು ಮೇಲ್ ಗ್ಯಾಮೆಟ್ ಅಂತಂದ್ರೆ ಯಾವ್ದ್ರಿಂದ ಬರ್ತದ ಅಂದ್ರ ಮೇಲ್ ಸೆಕ್ಸ್ ಆರ್ಗನ್. ಯಾವ್ದು ಮೇಲ್ ಸೆಕ್ಸ್ ಆರ್ಗನ್ ಅಂದ್ರೆ ಟೆಸ್ಟಿಸ್ ನಿಂದ ಬರ್ತಕ್ಕಂಥದ್ದು. ಇದು ಮೇಲ್ ಸೆಕ್ಸ್ ಆರ್ಗನ್ ಅಂತ ಕೇಳಿದಾಗ ಏನ್ ಹಾಕ್ಬೇಕು ನೀವು? ಟೆಸ್ಟಿಸ್ ಅಂತ ಹಾಕ್ಬೇಕು. ಈ ಟೆಸ್ಟಿಸ್ ನಿಂದ ಏನ್ ಬಿಡುಗಡೆ ಆಗ್ತದ ಅಂತಂದ್ರೆ ನಮ್ಗೆ ಸ್ಪರ್ಮ್ ಬಿಡುಗಡೆ ಆಗ್ತದ. ಏನ್ ಬಿಡುಗಡೆ ಆಗ್ತದ ಇಲ್ಲಿ? ಸ್ಪರ್ಮ್. ಇದು ಮೇಲ್ ಗ್ಯಾಮೆಟ್ ಅಂತ ಕರಿತೀವಿ. ಏನಂತ ಕರಿತೀವಿ ಇದಕ್ಕ? ಮೇಲ್ ಗ್ಯಾಮೆಟ್ ಯಾವ್ದಂದ್ರೆ ಸ್ಪರ್ಮ್. ಅದೇ ರೀತಿ ಫಿಮೇಲ್ ಎಲ್ಲಿಂದ ಬರ್ತದ ಅಂದ್ರ this is come from ovary. ಎಲ್ಲಿಂದ ಬರ್ತದ ಇದು? ಓವರಿಯಿಂದ ಬರ್ತದ. ಈ ಓವರಿದಿಂದ ಬರ್ತದ. ಇವಕ್ಕೆ ಏನಂತ ಕರಿತೀವಿ ಅಂತಂದ್ರೆ ನಾವು ಓವಮ್ ಅಂತ ಕರಿತೀವಿ ಅಥವಾ ಓವಾ ಅಂತ ಕರಿತೀವಿ. ಇನ್ನೊಂದ್ ಏನ್ ಕರಿತೀವಿ ಅದಕ್ಕ? ಎಗ್ ಅಂತ ಕರಿತೀವಿ.
ಕ್ಲಿಯರ್? ನೋಡ್ರಿ, ಏನಿದು male and female sex cells ಅಂದ್ರೆ ಸೆಕ್ಸ್ ಸೆಲ್ಸ್ ಅಂದ್ರೆ ಯಾವ? ಮೇಲ್ ಗ್ಯಾಮೆಟ್ ಮತ್ತು ಫಿಮೇಲ್ ಗ್ಯಾಮೆಟ್. ಇಲ್ಲಿ ನೋಡ್ರಿ, ಇದು ಮೇಲ್ ಗ್ಯಾಮೆಟ್ ಎದರಿಂದ ಬಿಡುಗಡೆ ಆಗ್ತದ ಅಂದ್ರೆ ಟೆಸ್ಟಿಸ್ ಇಂದ ಬಿಡುಗಡೆ ಆಗ್ತದ. ಫಿಮೇಲ್ ಗ್ಯಾಮೆಟ್ ಎದರಿಂದ ಬರ್ತದ? ಓವರಿದಿಂದ ಬರ್ತದ. ಇಲ್ಲಿ ಗ್ಯಾಮೆಟ್ಸ್ ಅಂತ ಕೇಳಿದಾಗ ಯಾವ ಅಂತಂದ್ರೆ ಒಂದು ಮೇಲ್ ಗ್ಯಾಮೆಟ್ ಸ್ಪರ್ಮ್ ಇರ್ತದ, ಫಿಮೇಲ್ ಗ್ಯಾಮೆಟ್ ಎಗ್ ಆರ್ ಇರ್ತದ. ಈ ಎರಡೂ ಏನಾಗ್ತಾವ ಅಂತಂದ್ರೆ ಫ್ಯೂಸ್ ಆಗ್ತಾವ. This process is called fertilization. ಇದಕ್ಕ ಏನಂತ ಕರಿತೀವಿ ಅಂತ ನಾವು ಫರ್ಟಿಲೈಸೇಷನ್ ಅಂತ ಕರಿತೀವಿ. ಏನಂತ ಕರಿತೀವಿ ಅದಕ್ಕ? ಫರ್ಟಿಲೈಸೇಷನ್. ಪ್ರಶ್ನೆ ಏನಿದೆ ಅಂತಂದ್ರೆ, ಪ್ರಶ್ನೆ ಏನೈತಿ ನೋಡ್ರಿ, the male and female sex fuse to form ಅಂದ್ರೆ ಏನ್ ಫಾರ್ಮ್ ಆಗ್ತದ? ಇಲ್ಲಿ ಫ್ಯೂಸ್ ಆಗುದಷ್ಟೇ ಕೇಳಿದ್ರೆ ಏನು ಫರ್ಟಿಲೈಸೇಷನ್. ಫ್ಯೂಸ್ ಆದ್ಮೇಲೆ ಏನ್ ಫಾರ್ಮೇಶನ್ ಆಗ್ತದ ಅಂತಂದ್ರ ನಮ್ಮ ಆನ್ಸರ್ ಯಾವ್ದಾಗಿರ್ತದ? ಜೈಗೋಟ್ ಆಗಿರ್ತದ. ಯಾವ್ದಾಗಿರ್ತದ? ಜೈಗೋಟ್ ಆಗಿರ್ತದ. ಈ ಜೈಗೋಟ್ ಇದ್ದಿದ್ ಏನಾಗಿ ಬೆಳೀತದ ಅಂತಂದ್ರೆ ಎಂಬ್ರಿಯೋ ಆಗಿ ಡೆವಲಪ್ಮೆಂಟ್ ಆಗ್ತದ. ಏನಾಗ್ತದ ಇದು? ಎಂಬ್ರಿಯೋ ಆಗಿ ಡೆವಲಪ್ಮೆಂಟ್ ಆಗ್ತದ. ನಮ್ಮ ಎರಡನೇ ಪ್ರಶ್ನೆಗೆ ಆನ್ಸರ್ ಯಾವ್ದಾಗ್ತದ ಅಂತಾರೆ ಇಲ್ಲಿ ಜೈಗೋಟ್ ಆಗ್ತದ. ಪ್ರಶ್ನೆ ಕೇಳಿದಾನೆ, ಮೇಲ್ ಗ್ಯಾಮೆಟ್ ಯಾವ್ದಂತ ಕೇಳ್ತಾನೆ. ಮೇಲ್ ಗ್ಯಾಮೆಟ್ ಯಾವ್ದು? ಸ್ಪರ್ಮ್. ಮೇಲ್ ಗ್ಯಾಮೆಟ್ ಯಾವ್ದು ಹೇಳ್ರಿ? ಸ್ಪರ್ಮ್. ಏನಂತಂದ್ರೆ male gamete, female gamete ovum ಅಥವಾ ಎಗ್ ಎರಡೂ ಕೂಡಿದ್ರೆ ಏನಾಕತಿ? ಫರ್ಟಿಲೈಸೇಷನ್ ಆಕತಿ. ಫರ್ಟಿಲೈಸೇಷನ್ ನಂತರ ಬರ್ತಕ್ಕಂಥದ್ದೇನು? ಜೈಗೋಟ್ ಅಂತಕ್ಕಂಥ ಆನ್ಸರ್ ನಮ್ಗೆ ಕ್ಲಿಯರ್ ಆಗಿರ್ಬೇಕು ಗೈಸ್. ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ, the angle of incidence is the angle between. ಪ್ರಶ್ನೆ ಸಿಂಪಲ್ ಇದೆ. ಇದಕ್ಕೆ ಏನ್ ಗೊತ್ತಿರ್ಬೇಕಂದ್ರೆ ಲಾಸ್ ಅಂತ ಬರ್ತದೆ, ಲೈಟ್ ಚಾಪ್ಟರ್. ಇದು ಕೂಡ ಫಿಸಿಕ್ಸ್ ನಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆ. ಯಾವ ಚಾಪ್ಟರ್ ಅಂದ್ರೆ ಲೈಟ್ ಚಾಪ್ಟರ್ ಗೆ ಸಂಬಂಧಪಟ್ಟಿರ್ತಕ್ಕಂಥ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇರ್ತಕ್ಕಂಥ. ಇಲ್ಲಿ ನೋಡ್ರಿ, ಸಿಂಪಲ್, ಯಾವುದೇ ಒಂದು ವಸ್ತುವಿನ ಮೇಲೆ ಬೆಳಕು ಬಿದ್ದಾಗ ಏನಾಗ್ತದ? ಅದು ರಿಫ್ಲೆಕ್ಟ್ ಆಗ್ತದ. ಯಾವುದೇ ಒಂದು ಸಮತಲದ ಮೇಲೆ ಬೆಳಕು ಬಿತ್ತಂದ್ರೆ ಅದೇನಾಗ್ತದ? ರಿಫ್ಲೆಕ್ಟ್ ಆಗ್ತದ ಅಂತಕ್ಕಂಥ ನಮ್ಗೆ ಐಡಿಯಾ ಇದೆ. ಸಿಂಪಲ್ ಒಂದ್ಸರಿ ನೋಡ್ಕೊಂಡ್ಬಿಡ್ರಿ. ಇಲ್ಲಿ ನೋಡ್ರಿ, ಇದು ನಾ ಏನಪ್ಪಾ ಅಂದ್ರೆ ಇಲ್ಲೊಂದು ಟಾರ್ಚ್ ಅಂತ ತಿಳ್ಕೊರಿ. ಇದು ಇದೊಂದು ಟಾರ್ಚ್ ಇದೆ, ಇಲ್ಲಿಂದ ಬೆಳಕು ಬರತೈತಿ. ಇದು ನೋಡ್ರಿ, ಇದೊಂದು ಇಲ್ಲೊಂದು ಏನಪ್ಪಾ ಅಂದ್ರೆ ಕಿರಣ ಬಿದ್ದಿರ್ತದ. ಈ ಕಿರಣ ಏನಾಗ್ತದ? ರಿಫ್ಲೆಕ್ಟ್ ಆಗ್ತದ. ನೋಡ್ರಿ, ಇಲ್ಲಿ ಎರಡು ಕಿರಣಗಳು, ಇದೊಂದು ಸಮತಲ ಕನ್ನಡಿ ಅಂತ ಏನೋ ತಿಳ್ಕೊಂಡ್ಬಿಡ್ರಿ. ಇಲ್ಲಿ ಏನಾಗ್ತದ? ಬೆಳಕು ಈಗ ಬೆಳಕ ಬಿಟ್ಟಾರೆ, ಇಲ್ಲಿ ಬೆಳಕು ಬಿದ್ದದ, ಇದೇನಾಗ್ತದ? ಇಲ್ಲಿ ರಿಫ್ಲೆಕ್ಟ್ ಆಗ್ತದ. ಹಿಂಗ್ ಬಂದ್ ಏನಾಗ್ತದ? ಹಿಂಗ್ ಹೊಂಟತಿ. ನೋಡ್ರಿ, ಇಲ್ಲಿ ಬೀಳ್ತಕ್ಕಂತ ಬೆಳಕಿಗೆ ಏನಂತ ಕರಿತೀವಿ ಅಂದ್ರೆ ಇನ್ಸಿಡೆಂಟ್ ರೇ ಅಂತ ಕರಿತೀವಿ. ಏನಂತ ಕರಿತೀವಿ ನಾವು? ಇನ್ಸಿಡೆಂಟ್ ರೇ. ಏನಂತ ಕರಿತೀವಿ ಅದಕ್ಕ? ಇನ್ಸಿಡೆಂಟ್ ರೇ. ಕನ್ನಡದಲ್ಲಿ ಏನಂತ ಅಂದ್ರ ಪತನ ಕಿರಣ ಅಂತ ಕರಿತೀವಿ. ಏನ್ ಕರಿತೀವಿ ಅದಕ್ಕೆ? ಪತನ ಕಿರಣ, ಪತನ ಕಿರಣ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇರ್ತಕ್ಕಂಥದ್ದು ಇದಕ್ಕೆ ಏನಂತ ಕರಿತೀವಿ ನಾವು? ರಿಫ್ಲೆಕ್ಟೆಡ್ ರೇ ಅಂತ ಕರಿತೀವಿ. ಏನಂತ ಕರಿತೀವಿ ಅದಕ್ಕ? ರಿಫ್ಲೆಕ್ಟೆಡ್ ರೇ. ಇದ್ಯಾವುದು? ರಿಫ್ಲೆಕ್ಟೆಡ್ ರೇ ಅಂತ ಕರಿತೀವಿ. ಕನ್ನಡದಲ್ಲಿ ಏನ್ ಕರಿತೀವಿ ಅಂದ್ರ ಪ್ರತಿಫಲಿತ ಕಿರಣ, ಕಿರಣ ಅಂತ ಕರಿತೀವಿ. ಪತನ ಕಿರಣ, ಪ್ರತಿಫಲನ ಕಿರಣ ಅಂತ ಕರಿತೀವಿ. ನೋಡ್ರಿ, ಇದಕ್ಕೆ ಇಲ್ಲಿ ನಡಬಾರ್ಕ ಏನಿರ್ತದೆ ಅಂದ್ರೆ ಇಲ್ಲೊಂದು ಇಮ್ಯಾಜಿನರಿ ಲೈನ್ ಹೇಳ್ಕೊರಿ. ಇದಕ್ಕೆ ಏನಂತ ಕರಿತೀವಿ ನಾವು ಅಂದ್ರೆ ಲಂಬ ಅಂತ ಕರಿತೀವಿ. ಏನಂತ ಕರಿತೀವಿ ಅದಕ್ಕೆ? ಲಂಬ ಅಂದ್ರೆ ಪರ್ಪೆಂಡಿಕ್ಯುಲರ್. ಇದಕ್ಕೆ ಲಂಬ ಅಂತ ಕರಿತೀವಿ. ಪ್ರಶ್ನೆ ನೋಡ್ರಿ, ಇದಕ್ಕೆ ಏನಂತ ಕರಿತೀವಿ? ಇನ್ಸಿಡೆಂಟ್, ಇದು ರಿಫ್ಲೆಕ್ಟೆಡ್. ಲಾ ಆಫ್ ಲಾ ಏನ್ ಹೇಳ್ತಂದ್ರ, ಲಾ ಆಫ್ ರಿಫ್ಲೆಕ್ಷನ್ ಏನ್ ಹೇಳ್ತದೆ ಅಂತಂದ್ರ ಇಲ್ಲಿ ಬೆಳಕಿನ ಏನಪ್ಪಾ ಅಂದ್ರ ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದ ಅಂತ ಲಾ ಹೇಳ್ತದ. ಏನ್ರಿ? Angle of incident is equal to angle of reflected. ನೋಡ್ರಿ, ಪತನ ಕಿರಣ ಪ್ರತಿಫಲನ ಕಿರಣಕ್ಕೆ ಸಮನಾಗಿರ್ತದ. ಇದ್ರ ಅರ್ಥ ಅಂದ್ರ ಇನ್ಸಿಡೆಂಟ್ ರೇ ಎಷ್ಟು ಆಂಗಲ್ ಇರ್ತದ ಅಷ್ಟೇನಾಗಿರ್ತದ, ರಿಫ್ಲೆಕ್ಟೆಡ್ ಇರ್ತದ. ಒಂದ್ ವೇಳೆ ನೀವೇನಂದ್ರ ಈ ತರ ಹಿಂಗ್ ಬಿಟ್ರಂದ್ರ, ಬೆಳಕಿನ ಕಿರಣವನ್ನ ಹಿಂಗ್ ಬಿಟ್ರಂದ್ರ ಅದ್ ಏನ್ ಹೋಗ್ತದ, ಈ ಹೋಗ್ತದ. ಇಲ್ಲಿ ಆಂಗಲ್ ಏನಾಗಿರ್ತಾವ, ಅಗೇನ್ ಎರಡು ಸೇಮ್ ಇರ್ತಾವ. ಇನ್ಸಿಡೆಂಟ್ ರಿಫ್ಲೆಕ್ಟೆಡ್ ಎರಡು ಏನಾಗಿರ್ತಾವ ಅಂದ್ರ ಪತನ ಕಿರಣ ಮತ್ತು ಪ್ರತಿಫಲನ ಕಿರಣ ಕೋನಗಳು ಯಾವಾಗ್ಲೂ ಏನಾಗಿರ್ತಾವ ಅಂದ್ರ ಸಮನಾಗಿರ್ತಾವ. ಪತನ ಕಿರಣ ಮತ್ತು ಪ್ರತಿಫಲನ ಕಿರಣ ಯಾವಾಗ್ಲೂ ಏನಾಗಿರ್ತಾವ ಅಂದ್ರ ಕೋನಗಳು ಸಮನಾಗಿರ್ತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕಾಗತ್ತ. ಇಲ್ಲಿ ಪ್ರಶ್ನೆ ಏನಾಗಿದೆ ಅಂತಂದ್ರೆ angle of incident is angle of incident ಇದು ಏನಂದ್ರೆ ಆಂಗಲ್ ಇದು ಇದು angle of incident is the angle between ಎದರ ನಡಬರ್ಕಿನ ಆಂಗಲ್ ಆಗ್ತದ ಅಂದ್ರೆ ಬಿಟ್ವೀನ್ ನೋಡ್ರಿ, ಇಲ್ಲೊಂದ್ ಲಂಬ ಐತಿ, ನೆಕ್ಸ್ಟ್ ಏನಂದ್ರೆ ಇಲ್ಲೊಂದಿದೆ ನೋಡ್ರಿ. ಆಪ್ಷನ್ ಯಾವ ಇದೆ ಅಂತಂದ್ರೆ incident ray and mirror surface, incident ray and mirror surface. ಇಲ್ಲಿ ನಡಬರ್ಕಿನ ಅಂದ್ರೆ ಇದು ಬರ್ತದ. ನೆಕ್ಸ್ಟ್ ಏನ್ ಪ್ರಶ್ನೆ ಇದೆ? Reflected ray and mirror surface. Reflected ray ಅಂದ್ರೆ ಯಾವುದು? ಇದು ಮತ್ತು ಇದು, ತಿಳಿತಾ? Next normal on the surface and incident ray. Angle ಅಂದ್ರೆ ಎಲ್ಲಿ ತಗೋಬೇಕಂದ್ರೆ ನಾವೀಗ ನೋಡ್ರಿ, ಇಲ್ಲೊಂದ್ ಇಲ್ಲೊಂದ್ ತೆಗಿತೀನಿ ಅದ ಡಯಾಗ್ರಾಮ್ ಸೇಮ್, ಸಿಂಪಲ್, ಕನ್ಫ್ಯೂಸ್ ಆಗಬಾರ್ದು. ಇಲ್ಲೊಂದ್ ರೇ ಇದೆ, ಇಲ್ಲೊಂದ್ ರೇ, ಇದು ಇನ್ಸಿಡೆಂಟ್ ರೇ, ಇದು ರಿಫ್ಲೆಕ್ಟೆಡ್ ರೇ ಇದೆ. ಇಲ್ಲಿ ನೋಡ್ರಿ ನಡ್ಬರ್ಕ್ ಏನಂತಂದ್ರೆ ಇದು ಇದಕ್ಕ ನಾರ್ಮಲ್ ನಾರ್ಮಲ್ ಸರ್ಫೇಸ್ ಅಂತ ಕರಿತೀವಿ. ಇದು ನಾರ್ಮಲ್ ಸರ್ಫೇಸ್. ನೋಡ್ರಿ ಏನ್ ಹೇಳ್ತಾರ ಅವರು, ಇನ್ಸಿಡೆಂಟ್ ರೇ ಇದ್ದಷ್ಟು ಏನಿರ್ತೈತಿ, ರಿಫ್ಲೆಕ್ಟೆಡ್ ರೇ. ಇನ್ಸಿಡೆಂಟ್ ಇದ್ದಷ್ಟು ಏನಿರ್ತೈತಿ, ರಿಫ್ಲೆಕ್ಟೆಡ್ ರೇ ಇರ್ತೈತಿ. ಇಲ್ಲಿ ಪ್ರಶ್ನೆ ಏನ್ ಕೇಳಿದಾನಂದ್ರೆ ಆಂಗಲ್ ಆಫ್ ಇನ್ಸಿಡೆಂಟ್ ಅಂದ್ರೆ ಏನ್ ತಗೋಬೇಕು, ನಾವು ಇದನ್ನ ತಗೋಬೇಕು. ಆಂಗಲ್ ಆಫ್ ಇನ್ಸಿಡೆಂಟ್ ಅಂದ್ರೆ ಏನ್ ತಗೋಬೇಕು, ನಮ್ದು ಏನಾಕತಿ normal on the surface and incident ray. ಇದು ನಾರ್ಮಲ್, ನೆಕ್ಸ್ಟ್ ಇದೇನು ಇನ್ಸಿಡೆಂಟ್ ರೇ. ಇದಕ್ಕೆ ಏನಂತ ಕರಿತೀವಿ ಅಂತಾರೆ ನಾವಿಲ್ಲಿ ಆಂಗಲ್ ಆಫ್ ಇನ್ಸಿಡೆಂಟ್. ಇದು ಯಾವ್ದು? ಆಂಗಲ್ ಆಫ್ ಇನ್ಸಿಡೆಂಟ್. ಹಂಗಾರೆ ಆಂಗಲ್ ಆಫ್ ರಿಫ್ಲೆಕ್ಷನ್ ಅಂದ್ರೆ ಯಾವ ತಗೋಬೇಕು ನಾವು, ಈ ಕಡೆ ತಗೋಬೇಕು. ಇದು ಮೂವತ್ತು ಡಿಗ್ರಿ ಇತ್ತಂದ್ರೆ ಇದು ಎಷ್ಟು ಇರ್ತದೆ ಅಂದ್ರೆ ಮೂವತ್ತು ಡಿಗ್ರಿನೇ ಇರ್ತದೆ. Angle of incident is equal to angle of reflected ಅಂತಕ್ಕಂಥದ್ದು. ಚೆನ್ನಾಗಿ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿದ್ರೆ ಏನಾಗುತ್ತೆ, ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ಓಕೆ, ಪ್ರತಿಯೊಂದು ಸೈನ್ಸ್ ಕಾನ್ಸೆಪ್ಟ್ ಹೆಂಗಂತಂದ್ರೆ ಈ ಸಲ ಅಗ್ನಿವೀರ್ ಬರುವಂತವು ಕಾನ್ಸೆಪ್ಟ್ ಬೇಸ್ಡ್ ಮೇಲೆ ಪ್ರಶ್ನೆ ಇರ್ತಾವ, ಡೈರೆಕ್ಟ್ ಆನ್ಸರ್ ಇರೋದಿಲ್ಲ. ಸ್ವಲ್ಪ ಏನಪ್ಪಾ ಅಂದ್ರೆ ನೀವು ತಲೆ ಖರ್ಚು ಮಾಡ್ಬೇಕಾಗತ್ತ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ನಮ್ಮ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ normal on the surface and incident is right answer. Next ನೋಡ್ರಿ ಮುಂದಿನ ಪ್ರಶ್ನೆ ನಾಲ್ಕನೇದು, the unripe mangoes contain. ಅಂದ್ರೆ ಅನ್ರೈಪ್ ಅಂದ್ರೆ ಹಸಿಯಾಗಿರ್ತಕ್ಕಂಥ, ರೈಪ್ ಅಂದ್ರೆ ಹಣ್ಣಾಗಿರ್ತಕ್ಕಂಥ ಮ್ಯಾಂಗೋ. ಇಲ್ಲಿ ಹಸಿ ಮ್ಯಾಂಗೋನಲ್ಲಿ ಇರ್ತಕ್ಕಂಥ ಒಂದು ಆಮ್ಲ ಯಾವುದು, ಆಸಿಡ್ ಯಾವುದು ಅಂತ ಪ್ರಶ್ನೆ ಕೇಳಿದಾನೆ. ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ಟಾರ್ಟರಿಕ್ is right answer. ಯಾವ್ದಿರ್ತದಂದ್ರೆ ಟಾರ್ಟರಿಕ್. ಮಾವಿನಲ್ಲಿ ಇರ್ತಕ್ಕಂಥ ಒಂದು ಆಮ್ಲ ಯಾವುದು, ಟಾರ್ಟರಿಕ್ ಅಂತಕ್ಕಂಥ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, the P H value of milk. ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಪಿ ಎಚ್ ಅಂದ್ರೆ ಸ್ಕೇಲ್ ಇರ್ತದ, ಜೀರೋ ಟು ಸಿಕ್ಸ್ಟೀನ್ ವರೆಗೆ ಸ್ಕೇಲ್ ಇರ್ತದ. ಸೆವೆನ್ ಅಂದಾಗ ಏನಂತ ಕರಿತೀವಿ ಅದಕ್ಕೆ, ನ್ಯೂಟ್ರಲ್ ಅಂತ ಕರಿತೀವಿ. ಇದು ಗೊತ್ತಿರ್ತಕ್ಕಂಥ ಕಾನ್ಸೆಪ್ಟ್ ಸ್ಕಿಪ್ ಮಾಡ್ತಾ ಹೋಗ್ಬಿಡ್ತೀನಿ, ಯಾಕಂದ್ರೆ ವಾಪಸ್ ವಾಪಸ್ ಪದೇ ಪದೇ ಅದನ್ನ ಕೇಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಆಲ್ರೆಡಿ ಪರ್ಫೆಕ್ಟ್ ಇರ್ತದ. ಯಾವ ಕ್ವಶನ್ಸ್ ಹೊಸ ಇರ್ತಲ್ಲ ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಹೋಗು. ಇಲ್ಲಿ ನೋಡ್ರಿ, ಸೆವೆನ್ ಅಂದ್ರೆ ಏನಿರ್ತದ, ನ್ಯೂಟ್ರಲ್ ಇರ್ತದ. ಸೆವೆನ್ ಕಿಂತ ಕಡಿಮೆ ಲೆಸ್ ದೆನ್ ಸೆವೆನ್ ಇದ್ರೆ ಏನಾಗಿರ್ತಾವ, ಆಸಿಡ್ ಇರ್ತಾವ. ಮೋರ್ ದೆನ್ ಸೆವೆನ್ ಅಂದ್ರೆ ಏನಾಗಿರ್ತಾವ? ಬೇಸ್ ಇರ್ತಾವ. ಇಷ್ಟು ಕಾನ್ಸೆಪ್ಟ್ ನಿಮ್ಗೆ ಏನಾಗಿರ್ಬೇಕು? ಕ್ಲಿಯರ್ ಇರ್ಬೇಕು. ಇಲ್ಲಿ ನಮ್ಮ ಆನ್ಸರ್ ಏನಾಗತ್ತೆ? P H of milk is six point six ಆಗತ್ತೆ. ಎಷ್ಟು? ಆರು ಪಾಯಿಂಟ್ ಆರು ಆಗಿರ್ತದ. ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, the ways used in common TV remotes. TV remotes ಅಂತಂದ್ರೆ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು, ಟಿವಿ ರಿಮೋಟ್ಸ್ ನಲ್ಲಿ ಯಾವ ಕಿರಣಗಳನ್ನ ಬಳಸ್ತಾರೆ ಅಂತಕ್ಕಂಥದ್ದಿದೆ. ನಮ್ಮ ಆನ್ಸರ್ ಯಾವ್ದಾಗತ್ತಂದ್ರೆ ಇನ್ಫ್ರಾರೆಡ್ ಕಿರಣಗಳು ಅಂತ ಕರಿತೀವಿ. ಏನು? I R race ಅಂತ ಕರಿತೀವಿ. ಏನ್ ನೋಡ್ರಿ, I R race. ಯಾವ ರೇಸ್ ಇವು? I R race ಅಂದ್ರೆ ಅವಗೆಂಪು ಕಿರಣ, ಕನ್ನಡದಲ್ಲಿ ಅವಗೆಂಪು ಕಿರಣಗಳು ಅಂತ ಕರಿತೀವಿ. I R race ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಯು ವಿ ರೇಸ್ ಬಗ್ಗೆ ನೀವು ಕ್ವಶನ್ ಅನ್ನ ಕೇಳಿರ್ತಾನೆ. ನಮ್ಮ ಅಗ್ನಿವೀರಲ್ಲಿ ಬರ್ತಕ್ಕಂಥದ್ದು ಯು ವಿ ರೇಸ್ ಎದಕ್ಕೆ ತೊಂದರೆ ಮಾಡ್ತದ ಅಂತಕ್ಕಂಥದ್ದು ಅಲ್ಟ್ರಾ ವೈಲೆಟ್ ರೇಸ್. ಓಝೋನ್ ಏನ್ ಮಾಡ್ತದ? ಅಲ್ಟ್ರಾ ವೈಲೆಟ್ ರೇಸ್ ಅನ್ನ ಹಿಡ್ಕೋತದ. ಇದು ಕ್ವಶನ್ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಯಾವುದು? Ozone layer. Ozone layer ಏನ್ ಮಾಡ್ತದ? ಅಲ್ಟ್ರಾ ವೈಲೆಟ್ ಸೂರ್ಯನಿಂದ ಬರ್ತಕ್ಕಂತಹ ಯು ವಿ ರೇಸ್ ಅನ್ನ ಟ್ರ್ಯಾಪ್ ಮಾಡ್ತಕ್ಕಂಥದ್ದು ಯಾವುದು? Ozone. Formula of ozone is O three. ಇದ್ರ ಫಾರ್ಮುಲಾ ಏನಾಗಿರ್ತದ? ಓ ತ್ರೀ ಆಗಿರ್ತದ. ಓಝೋನ್ ಡೇ ಯಾವಾಗ ಆಚರಣೆ ಮಾಡ್ತೀವಿ ಅಂದ್ರೆ September sixteen is celebrated as ozone day. Clear? ಇಲ್ಲಿ ನೋಡ್ರಿ, ಟಿವಿ ರಿಮೋಟ್ ಅಲ್ಲಿ ಇರ್ತಕ್ಕಂಥದ್ದು ಯಾವ್ದಂದ್ರೆ I R rays. Next X-ray ಕಂಡಿಡಿದವರು ಪ್ರಶ್ನೆ ಕೇಳ್ತಾನೆ. ಎಕ್ಸ್ರೇ ಕಂಡಿಡಿದವರು ಯಾರು? ವಿಲಿಯಂ ರಾಂಟ್ಜನ್ ಅಂತಕ್ಕಂಥವ್ರು ಎಕ್ಸ್ರೇ ಅನ್ನ ಕಂಡಿಡಿತಾರೆ. ಯಾರು? ವಿಲಿಯಂ ರಾಂಟ್ಜನ್ ಅಂತಕ್ಕಂಥವ್ರು ಏನ್ ಕಂಡಿಡಿತಾರೆ? ಎಕ್ಸ್ರೇ ಕಂಡಿಡಿತಾರೆ. ಸೊ ಕ್ವಶನ್ ಆನ್ಸರ್ ಯಾವ್ದಾಗುತ್ತೆ? ಟಿವಿ ರಿಮೋಟ್ ಆದಾಗ ನಮ್ಗೆ I R race ಅಂದ್ರೆ ಇನ್ಫ್ರಾರೆಡ್ ರೇಸ್ ಆಗತ್ತೆ ಗೈಸ್. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಸ್ಮಾಲೆಸ್ಟ್ ಲಿವಿಂಗ್ ಸೆಲ್. ಸೆಲ್ ಮೇಲೆ ಒಂದು ಕ್ವಶನ್ ಬರ್ತದ. ಪ್ರಶ್ನೆ ಯಾವ ರೀತಿ ಬರ್ತದ ಅಂದ್ರೆ ಸೆಲ್ ಫಸ್ಟ್ ಬರುವಂತ ಪ್ರಶ್ನೆನೆ the basic unit of life ಅಂತ ಕೇಳ್ತಾನೆ. ಏನು? The basic unit of life ಯಾವ್ದಂದ್ರೆ cell. Okay, ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವೇ ಜೀವಕೋಶ. Structural and functional unit of life is called cell. Cell ಅಂದ್ರೆ ಸ್ಮಾಲೆಸ್ಟ್ ಸೆಲ್ ಅಂತ ಕೇಳಿದಾನೆ. ಸ್ಮಾಲೆಸ್ಟ್ ಸೆಲ್ ಯಾವ್ದಾಗತ್ತೆ ನಮ್ಗೆ ಇಲ್ಲಿ? ಮೈಕೋಪ್ಲಾಸ್ಮಾ ಆಗತ್ತೆ. ಯಾವ್ದಾಗತ್ತೆ ಹೇಳ್ರಿ? Mycoplasma is the smallest cell. ಅತ್ಯಂತ ಸಣ್ಣ ಜೀವಕೋಶ ಯಾವ್ದಂದ್ರೆ ಮೈಕೋಪ್ಲಾಸ್ಮಾ ಆಗತ್ತ. ಹೌದಾ? ಹಂಗಾರೆ ಅತ್ಯಂತ ದೊಡ್ಡ ಜೀವಕೋಶ ಯಾವ್ದಂತಂದ್ರೆ egg of an ostrich. Egg of an ostrich ಅಂದ್ರೆ ಆಸ್ಟ್ರಿಚ್ ಪಕ್ಷಿಯ ಮೊಟ್ಟೆ ಏನಾಗಿರ್ತದ ಅಂತಂದ್ರೆ ಅತ್ಯಂತ ದೊಡ್ಡ ಜೀವಕೋಶ ಆಗಿರ್ತದ. ಓಕೆ, ಅತ್ಯಂತ ಚಿಕ್ಕ ಜೀವಕೋಶ ಯಾವುದು? ಮೈಕೋಪ್ಲಾಸ್ಮಾ. ಅತ್ಯಂತ ದೊಡ್ಡ ಜೀವಕೋಶ ಯಾವ್ದು ಅಂದ್ರೆ ಆಸ್ಟ್ರಿಚ್ ಆಗತ್ತೆ. ಸ್ವಲ್ಪ ಏನಪ್ಪಾ ಅಂದ್ರೆ ಸೆಲ್ ಚಾಪ್ಟರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ರಿ. ಇದು ಕೂಡ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ, which of the following are primary colours? ಇದು ಸಿಂಪಲ್, ಇದು ರಿಪೀಟೆಡ್ ಕ್ವಶನ್. ಪ್ರೈಮರಿ ಕಲರ್ಸ್ ಅಂದ್ರೆ ನೀವು ಇಲ್ಲಿ ಏನ್ ನೆನ್ಪಿಡ್ಬೇಕಂದ್ರೆ ಜಿ ಆರ್ ಬಿ ತುಪ್ಪ ಅಂತ ಅಡ್ವರ್ಟೈಸ್ಮೆಂಟ್ ಕೇಳಿರ್ತಾರೆ, ಅಡ್ವರ್ಟೈಸ್ಮೆಂಟ್ ಬರ್ತಿರ್ತದೆ. ಯಾವ್ದು? ಜಿ ಆರ್ ಬಿ ತುಪ್ಪ. ಜಿ ಆರ್ ಬಿ ಅಂದ್ರೆ ಜಿ ಅಂದ್ರೆ ಗ್ರೀನ್, ಆರ್ ಅಂದ್ರೆ ರೆಡ್, ಬಿ ಅಂದ್ರೆ blue. Very simple. G R B ತುಪ್ಪ ಅಂತ ನೆನ್ಪಿಟ್ರೆ ನಾವು ಆನ್ಸರ್ ಅನ್ನ ಹಾಕ್ಬೋದು. ಯಾವ್ದು ನೋಡ್ರಿ? ಗ್ರೀನ್, ರೆಡ್, ಬ್ಲೂ. ಎಲ್ಲಿ ಐತಿ ನೋಡ್ರಿ ಆಪ್ಷನ್ ಒಳಗ? ರೆಡ್, ಗ್ರೀನ್, ಬ್ಲೂ ಇದೆ. ಆನ್ಸರ್ ನಮ್ಗೆ ಡೈರೆಕ್ಟ್ ಒಂದೇ ಸಿಕ್ಬಿಡ್ತದೆ. ನೋಡ್ರಿ ಏನಿದೆ? ಜಿ ಅಂದ್ರೆ ಗ್ರೀನ್, ಗ್ರೀನ್ ಅದ. ಆರ್ ಅಂದ್ರೆ ಯಾವ್ದು? ರೆಡ್. ನೆಕ್ಸ್ಟ್ ಬ್ಲೂ ಅಂದ್ರೆ ಬಿ, ಜಿ ಆರ್ ಬಿ. ನೋಡ್ರಿ ಇಲ್ಲಿ ಆಪ್ಷನ್ ತೆಗಿತೀರಿ, ಬ್ಲಾಕ್ ಇರಲ್ಲ, ಯೆಲ್ಲೋ ಇರೋದಿಲ್ಲ, ನೆಕ್ಸ್ಟ್ ಮ್ಯಾಜೆಂಟಾ ಇರೋದಿಲ್ಲ. ಸೊ ಆನ್ಸರ್ ಯಾವ್ದಾಗತ್ತೆ ನಮ್ಗೆ? ಒಂದೇ, green, red and blue. G R B ತುಪ್ಪ ಅಂತ ನೆನ್ಪಿಟ್ರೆ ನಾವು ಪ್ರೈಮರಿ ಕಲರ್ಸ್ ಅನ್ನ ಐಡೆಂಟಿಫೈ ಮಾಡಬಹುದು.
ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, which vitamin is used by the body to help blood clot? ಅಂದ್ರೆ ಬ್ಲಡ್ ಕ್ಲಾಟ್ ಅಂತಂದ್ರೆ ರಕ್ತ ಹೆಪ್ಪುಗಟ್ಟಲಿಕ್ಕೆ ಸಹಾಯ ಮಾಡ್ತಕ್ಕಂಥ ವಿಟಮಿನ್ ಯಾವುದು ಅಂತ ಪ್ರಶ್ನೆ ಇದೆ. ಏನು ರಕ್ತ ಏನಪ್ಪಾ ಅಂದ್ರೆ ಹೆಪ್ಪುಗಟ್ಟಲಿಕ್ಕೆ ಸಹಾಯ ಮಾಡ್ತಕ್ಕಂಥ ವಿಟಮಿನ್ ಯಾವುದು? ವಿಟಮಿನ್ ಕೆ ಏನ್ ಮಾಡ್ತದ? ರಕ್ತ ಹೆಪ್ಪುಗಟ್ಟಲಿಕ್ಕೆ ಕಾರಣ ಆಗ್ತದೆ. ಒಂದ್ ವೇಳೆ ನಿಮ್ಮ ಬಾಡಿ ಒಳಗ ವಿಟಮಿನ್ ಕೆ ಡಿಫಿಷಿಯನ್ಸಿ ಆದ್ರೆ, ಅಂದ್ರೆ ಕೊರತೆ ಅಥವಾ ನ್ಯೂನ್ಯತೆ ಬಿದ್ರೆ ನಿಮ್ಗೆ ಏನಾಗ್ತದ ಅಂದ್ರೆ ಡಿಲೇಡ್ ಬ್ಲಡ್ ಕ್ಲಾಟಿಂಗ್ ಸ್ಟಾರ್ಟ್ ಆಗ್ತದ. ಡಿಲೇಡ್ ಕೇಳ್ತಾನೆ ಪ್ರಶ್ನೆ, delayed blood clotting. Delayed blood clotting ಅಂದ್ರೆ ನಿಮ್ಮ ರಕ್ತ ಹೆಪ್ಪುಗಟ್ಟೋದು ಏನಾಗ್ತದ ಅಂದ್ರೆ ಲೇಟ್ ಆಗ್ತದೆ. ಏನಾಗ್ತದ? ಲೇಟ್ ಆಗ್ತದ. ನೋಡ್ರಿ, ಒಂದ್ ವೇಳೆ ವಿಟಮಿನ್ ಕೆ ನಿಮ್ಮ ಬಾಡಿ ಒಳಗೆ ಏನಾದ್ರೂ ಕಡಿಮೆ ಆದ್ರೆ ನಿಮ್ಮ ಬ್ಲಡ್ ಏನಾಗೋದಿಲ್ಲ, ಜಲ್ದಿ ಕ್ಲಾಟ್ ಆಗೋದಿಲ್ಲ, ಸ್ವಲ್ಪ ಡಿಲೇ ಆಗ್ತದ, ಲೇಟ್ ಆಗ್ತದ. ಓಕೆ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಟಮಿನ್ ಎ ಕೊರತೆಯಿಂದ ಬರ್ತಕ್ಕಂಥದ್ದು ಯಾವುದು? Vitamin A night blindness. Vitamin B ದಿಂದ ಯಾವ್ದು ಬರ್ತದ? ಥಯಾಮಿನ್ ಬರ್ತದ. ಸಿ ದಿಂದ ಯಾವ್ದು ಬರ್ತದ? ನಮ್ಗೆ ಸ್ಕರ್ವಿ ಬರ್ತದ. ನೆಕ್ಸ್ಟ್ ಡಿ ದಿಂದ ಯಾವ್ದು ಬರ್ತದ? ರಿಕೆಟ್ಸ್ ರೋಗ ಬರ್ತದ. ಈ ರೋಗಗಳ ಬಗ್ಗೆ ಅಧ್ಯಯನ ಮಾಡ್ಬೇಕಾಗತ್ತೆ ನೀವು ವಿಟಮಿನ್ಸ್ ಬಗ್ಗೆ. ಅದ್ರ ಜೊತೆಗೆ ವಾಟರ್ ಸೊಲ್ಯುಬಲ್ ವಿಟಮಿನ್ ಯಾವ್ದಂದ್ರೆ ಬಿ ಮತ್ತು ಸಿ. ವಾಟರ್ ಸೊಲ್ಯುಬಲ್ ಬಿಸಿನೀರು, ವಾಟರ್ ಸೊಲ್ಯುಬಲ್ ವಿಟಮಿನ್ಸ್ ಯಾವುವು? ಬಿಸಿನೀರು. ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸ್ ಅಂತ ಕೇಳಿದಾಗ ಅಡಿಕೆ, ಎ ಡಿ ಇ ಕೆ ಇವ್ ಎದ್ರ ಕರಗ್ತಾವ ಅಂದ್ರೆ ಫ್ಯಾಟ್ ಒಳಗೆ ಕರಗ್ತಾವ. ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸ್ ಯಾವ ಅಂದ್ರೆ ಎ ಡಿ ಇ ಕೆ ಏನಂತ ಅಂದ್ರೆ ಫ್ಯಾಟ್ ಸೊಲ್ಯುಬಲ್ ಅಂತ ಕರಿತೀವಿ. ಬಿ ಮತ್ತು ಸಿ ಅದ್ರಾಗ ವಾಟರ್ ಸೊಲ್ಯುಬಲ್ ವಿಟಮಿನ್ಸ್ ಅನ್ನೋದನ್ನ ನಾವು ನೋಡ್ತೀವಿ. ಅಡಿಕೆ ನೀರಿನಲ್ಲಿ ಕರಗೋದಿಲ್ಲ, ಅದಕ್ಕೆ ಎಲ್ಲಿ ಕರಗ್ತದ? ಫ್ಯಾಟ್ ನಲ್ಲಿ ಕರಗ್ತದ. ನಮ್ಗೆ ಬಿಸಿ ಎಲ್ಲಿ ಕರಗ್ತದ? ನೀರಿನೊಳಗೆ ಕರ್ತ ಕರಗ್ತಕ್ಕಂಥದ್ದು ಗೊತ್ತಿರಬೇಕು. ಇದ್ರ ಜೊತೆಗೆ ಇವುಗಳ ಸೈಂಟಿಫಿಕ್ ನೇಮ್ ಮತ್ತು ಕೆಮಿಕಲ್ ನೇಮ್ ಕೂಡ ನಿಮ್ಗೆ ಗೊತ್ತಾಗಬೇಕು. ಸೊ ಏನಪ್ಪಾ ಅಂದ್ರೆ ವಿಟಮಿನ್ ಚಾಪ್ಟರ್ ಅನ್ನ ಸ್ವಲ್ಪ ಏನಪ್ಪಾ ಅಂದ್ರೆ ಕಾನ್ಸಂಟ್ರೇಟ್ ಮಾಡಿ ಓದ್ಬೇಕಾಗತ್ತೆ ಗೈಸ್. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, which part of the flower form seed? ನೋಡ್ರಿ, ಮತ್ತೆ ಇದು ಏನಪ್ಪಾ ಅಂದ್ರೆ ರೀಪ್ರೊಡಕ್ಷನ್ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸಸ್ಯಗಳಲ್ಲಿ ರೀಪ್ರೊಡಕ್ಷನ್ ಬರ್ತದ. ನೋಡ್ರಿ, ಈಗ ಒಂದು ಸಸ್ಯ ಅಂತಂದ್ರೆ ಅದು ಬೈಸೆಕ್ಸುವಲ್ ಅಥವಾ ಯುನಿಸೆಕ್ಸುವಲ್ ಅಂತ ಬರ್ತದ. ಇಲ್ಲಿ ಬೈಸೆಕ್ಸುವಲ್ ಇದ್ದಾಗ ಈ ತರ ಇರ್ತದೆ. ನೀವು ದಾಸವಾಳ ಹೂವನ್ನ ನೋಡಿದಾಗ ಸಿಗ್ತದೆ. ಇಲ್ಲಿ ನೋಡ್ರಿ, ಇದೇನು ಸೆಂಟರ್ ನಲ್ಲಿ ಇರ್ತಕ್ಕಂಥದ್ದು ಇದು ಫಿಮೇಲ್ ಪಾರ್ಟ್ಸ್. ಇದು ಯಾವ್ದು ಇಲ್ಲಿ ಕಾಣ್ತಾ ಇದೆ ಅಲ್ಲ, ಇದು ಫಿಮೇಲ್ ಪಾರ್ಟ್ ಅಂತ ಕರಿತೀವಿ ನಾವು. ಇದಕ್ಕೆ ಏನಂತೀವಿ ಅಂದ್ರೆ ಸ್ಟಿಗ್ಮಾ. ಇದು ಯಾವ್ದು? ಸ್ಟಿಗ್ಮಾ. ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ನಾವು ಸ್ಟೈಲ್ ಅಂತ ಕರಿತೀವಿ. ಸ್ಟಿಗ್ಮಾ, ಸ್ಟೈಲ್, ಓವರಿ. ನಮ್ಮಲ್ಲಿ ಹೆಂಗಿರ್ತದ? ಮಹಿಳೆಯರಲ್ಲಿ ಓವರಿ ಇದ್ದ ತರ ಸಸ್ಯಗಳಲ್ಲಿ ಕೂಡ ಓವರಿ ಇರ್ತದ. ನೆಕ್ಸ್ಟ್ ಇದಕ್ಕೆ ಏನ್ ಕರಿತೀವಿ ಅಂದ್ರೆ ಆಂಥರ್ ಅಂತ ಕರಿತೀವಿ. ಏನಂತ ಕರಿತೀವಿ ನಾವು? ಆಂಥರ್. ಇದ್ರೊಳಗಡೆ ಏನಿರ್ತಾವ ಅಂದ್ರೆ ಪೊಲಂಗ್ರೈನ್ಸ್. ಏನಿರ್ತಾವ ಇಲ್ಲಿ? ಪೊಲಂಗ್ರೈನ್ಸ್. ಇವು ಏನಪ್ಪಾ ಅಂದ್ರೆ ಮೇಲ್ ಗ್ಯಾಮೆಟ್ ಅಂತ ಕರಿತೀವಿ, ಪೊಲಂಗ್ರೈನ್. ಈ ಪೊಲಂಗ್ರೈನ್ಸ್ ಏನಾಗ್ತಾವ ಅಂದ್ರೆ ಇದ್ರ ಮೇಲೆ ಬಂದ್ ಬೀಳ್ತಾವ. ಇದು ಗಂಡು ಪಾರ್ಟ್ ಇದು ಬೀಳ್ತಾ ಸ್ಟೆಮೆನ್, ಆಂಥರ್ ಅಥವಾ ಸ್ಟೆಮೆನ್ ಅಂತ ಕರಿತೀವಿ. ಅದಕ್ಕೇನು ಸ್ಟೆಮೆನ್. ಇದೇನಾಗಿರ್ತದ ಅಂತಂದ್ರ ಇಲ್ಲಿಂದ ಇಲ್ಲಿ ಬಿದ್ದು ಏನಾಗ್ತದ, ಎರಡು ಫ್ಯೂಸ್ ಆಗೋದು ಎಲ್ಲಿ ಆಕತಿ? ಓವರಿ ಒಳಗೆ ಎರಡು ಫ್ಯೂಸ್ ಆಕಾವ. ಈ ಓವರಿ ಇದ್ದಿದ್ ಏನಾಕತಿ ಅಂದ್ರ ಫ್ರೂಟ್ ಆಕತಿ. ಓವರಿ ಇದ್ದಿದ್ ಏನಾಕತಿ ನಮ್ಗೆ? ಫ್ರೂಟ್. ಇದೇನೈತಿ ಇದು ಈ ಪಾರ್ಟ್ ಏನಾಕತಿ? ಹಣ್ಣಾಗ್ತದ. ಇದ್ರೊಳಗೆ ಏನಿರ್ತದ ಅಂದ್ರೆ ಡಾಟೆಡ್ ಚಿಕ್ಕ ಇರ್ತಾವ. ನೀವು ಫ್ಲವರ್ ನೋಡ್ರೆ ಗೊತ್ತಿರ್ತಾವ, ಈ ತರ ಚಿಕ್ಕ ಇರ್ತಾವ. ಇವಕ್ಕೆ ಏನಂತ ಕರಿತೀವಿ ನಾವು? ಓವಿಲ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಓವಿಲ್ಸ್. ಓವಿಲ್ಸ್ ಇದ್ದಿದ್ ಏನಾಕ ಅಂದ್ರೆ ನಮ್ಗೆ ಸೀಡ್ ಆಗಿ ಫಾರ್ಮೇಶನ್ ಆಗ್ತಾವ. ಎರಡು ಪಾಯಿಂಟ್ ಗೊತ್ತಿರಬೇಕು. ಪ್ರತಿ ಸಲ ಕೇಳಿದ ನೋಡ್ರಿ, ಏನೇನಂತಂದ್ರ ovary get converted into fruit. Ovary ಇದ್ದಿದ್ ಏನಾಕೈತಿ ನಮ್ಗೆ? ಫ್ರೂಟ್ ಆಗಿ ಕನ್ವರ್ಟ್ ಆಗ ಹೊರಗಿನ ಭಾಗ ಏನಾಕೈತಿ? ಫ್ರೂಟ್ ಆಕೈತಿ. ಒಳಗಡೆ ಏನಿರ್ತಾವ ಅಂದ್ರ ಓವಿಲ್ಸ್ ಇರ್ತಾವ. ಓವಿಲ್ಸ್ ಇದ್ದಿದ್ ಏನಾಕ ಅಂದ್ರ ಸೀಡ್ ಆಗಿ ಫಾರ್ಮ್ ಆಕಾವ. ಎರಡು ಪ್ರಶ್ನೆ ಏನಪ್ಪಾ ಅಂದ್ರೆ ಕೇಳಿದಾನೆ, ರಿಪೀಟ್ ಆಗಿದೆ ನೋಡ್ರಿ. ಏನು ಓವರಿ ಇದ್ದಿದ್ ಏನಾಗ್ತದ? ಫ್ರೂಟ್ ಆಗ್ತದ. ಓವಿಲ್ಸ್ ಇದ್ದಿದ್ ಏನಾಗ್ತಾವ? ಸೀಡ್ ಆಗ್ತಾವ. ಇದೆಲ್ಲಿ ಪ್ಲಾಂಟ್ಸ್ ಒಳಗೆ. ಓವರೀಸ್ ಇದ್ದದ್ದು ಏನಕ್ಕ ಅಂದ್ರೆ ಫ್ರೂಟ್ಸ್ ಆಗತ್ತೆ. ನೆಕ್ಸ್ಟ್ ಓವಿಲ್ ಇದ್ದಿದ್ದು ಏನಾಗತ್ತೆ ನಮ್ಗೆ? ಸೀಡ್ ಆಗಿ ಕನ್ವರ್ಟ್ ಆಗತ್ತೆ. ಪ್ರಶ್ನೆ ಏನಿದೆ ಅಂತಾರೆ, which part of the flower form seed? Seed ಅನ್ನ ಫಾರ್ಮ್ ಮಾಡ್ತಕ್ಕಂಥ ಫ್ಲವರ್ ಪಾರ್ಟ್ ಯಾವುದು ಅಂತ ಕೇಳಿದಾನೆ. ಸೀಡ್ ಎಲ್ಲಿಂದ ಆಗತ್ತೆ? ಓವಿಲ್ಸ್ ಅಲ್ಲಿ ಆಗತ್ತೆ. ಒಂದೇದು ಯಾವುದು? ಓವಿಲ್ ಅಂತ ಇದೆ. ಆನ್ಸರ್ ಯಾವ್ದಾಗತ್ತೆ ನಮ್ದ? Ovule is the right answer. Stigma ಎಲ್ಲಿದೆ ಅಂತಂದ್ರೆ ಸ್ಟಿಗ್ಮಾ, ಇದಕ್ಕೆ ಏನಂತ ಕರಿತೀವಿ ನಾವು? ಸ್ಟಿಗ್ಮಾ ಅಂತ ಕರಿತೀವಿ. ಈ ಪಾರ್ಟ್ ಏನಿದು? ಸ್ಟಿಗ್ಮಾ. ನೆಕ್ಸ್ಟ್ ಸ್ಟೈಲ್ ಅಂದ್ರೆ ಯಾವುದು? ಈ ಪಾರ್ಟಿಗೆ ಸ್ಟೈಲ್. ನೆಕ್ಸ್ಟ್ ಇರ್ತಕ್ಕಂಥದ್ದು ಯಾವುದು? ಓವರಿ ಇದೆ. ಓವರಿ ಇದ್ದಿದ್ದು ಏನಾಗತ್ತೆ ನಮ್ಗೆ? ಹಣ್ಣಾಗತ್ತ. ಇದು ಓವರಿ ಹಣ್ಣಾಗತ್ತೆ. ಓವಿಲ್ಸ್ ಇದ್ದೇನಾಗತ್ತೆ? ಫ್ರೂಟ್ ಆಗತ್ತೆ, ಸಾರಿ ಸೀಡ್ಸ್ ಆಗತ್ತೆ. ಗೊತ್ತಿರ್ಬೇಕು ನೋಡ್ರಿ. ಸೀಡ್ ಆಗುವಂತದ್ದು ಯಾವುದು? ಓವಿಲ್ಸ್. ಸೀಡ್ ಆಗೋದು ಓವಿಲ್ಸ್. ನೆಕ್ಸ್ಟ್ ಫ್ರೂಟ್ ಆಗೋದು ಯಾವ್ದಂದ್ರೆ ಓವರಿ. ಈ ಎರಡು ಪಾಯಿಂಟ್ ಏನಾಗಿರ್ಬೇಕು ನಿಮ್ಗೆ? ಕ್ಲಿಯರ್ ಆಗಿರ್ಬೇಕಾಗತ್ತೆ guys. Okay, clear. Next next ಪ್ರಶ್ನೆ ನೋಡ್ರಿ, ಅಟ್ ಪೂಬರ್ಟಿ. ಪೂಬರ್ಟಿ ಅಂದ್ರೆ ದೊಡ್ಡ ರೋಗದಂತಂಗ ಅದೇ ರೆಕ್ಕೆ ಬರ್ತಿರ್ಲಿಲ್ಲ, ಅದಕ್ಕೆ ಏನಂತೀವಿ? ಪ್ಯೂಬರ್ಟಿ ಅಂತ ಕರಿತೀವಿ. ಟೆಸ್ಟೋಸ್ಟಿರಾನ್ ಹೆಸರಿನಾಗ ಇದೆ ಟೆಸ್ಟೋಸ್ಟಿರಾನ್. ಇದು ಕೂಡ ರೀಪ್ರೊಡಕ್ಷನ್ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ, ಇದು ಬಯೋ ಪ್ರಶ್ನೆ ಆಗಿರ್ತಕ್ಕಂಥದ್ದು. ನೋಡ್ರಿ, at puberty testosterone in human beings is released by. Testosterone ಅಂತಕ್ಕಂಥ ಹಾರ್ಮೋನ್, ಇದಕ್ಕೆ ಮೇಲ್ ಹಾರ್ಮೋನ್ ಅಂತ ಕರಿತೀವಿ. ಟೆಸ್ಟೋಸ್ಟಿರಾನ್ ಏನ್ ಕರಿತೀವಿ ನಾವು? Male hormone. ಮೇಲ್ ಹಾರ್ಮೋನ್ ಯಾವ್ದಂದ್ರೆ ಟೆಸ್ಟೋಸ್ಟಿರಾನ್. ಮೇಲ್ ಗ್ಯಾಮೆಟ್ ಅಂತಂದ್ರೆ ಮೇಲ್ ಗ್ಯಾಮೆಟ್, ಮೇಲ್ ಗ್ಯಾಮೆಟ್ ಯಾವುದು? ಸ್ಪರ್ಮ್. ಮೇಲ್ ಗ್ಯಾಮೆಟ್ ಯಾವುದು? ಸ್ಪರ್ಮ್. ಮೇಲ್ ಹಾರ್ಮೋನ್ ಅಂದಾಗ ಯಾವ್ದಂದ್ರೆ ಟೆಸ್ಟೋಸ್ಟಿರಾನ್. ಯಾವ್ದು ಹೇಳ್ರಿ? ಟೆಸ್ಟೋಸ್ಟಿರಾನ್. ನೆಕ್ಸ್ಟ್ ಫಿಮೇಲ್ ಗ್ಯಾಮೆಟ್ ಯಾವುದು? ಫಿಮೇಲ್ ಗ್ಯಾಮೆಟ್ ಅಂದಾಗ ಯಾವುದು? Ovule is the female gamete. Sorry, ಏನಂತೀವಿ ಅದಕ್ಕ? ಓವಾ ಅಥವಾ ಓವಮ್ ಅಂತ ಕರಿತೀವಿ. ಏನಂತ ಕರಿತೀವಿ? ಓವಮ್ ಅಥವಾ ಓವಾ ಅಂತ ಕರಿತೀವಿ. ಇದಕ್ಕೆ ಫಿಮೇಲ್ ಹಾರ್ಮೋನ್ ಯಾವ್ದು ಕರಿತೀವಿ ಅಂದ್ರೆ ನಾವು ಈಸ್ಟ್ರೋಜನ್. ಏನಂತ ಕರಿತೀವಿ ಅದಕ್ಕ? ಈಸ್ಟ್ರೋಜನ್. ಮೇಲ್ ಹಾರ್ಮೋನ್ ಯಾವುದು? Testosterone is the male hormone, ಗಂಡು ಹಾರ್ಮೋನ್. ನೆಕ್ಸ್ಟ್ ಯಾವ್ದು? ಫಿಮೇಲ್ ಹಾರ್ಮೋನ್ ಯಾವುದು? ಈಸ್ಟ್ರೋಜನ್ ಅಂತಕ್ಕಂಥದ್ದು. ನಾವೇನ್ ಕರಿತೀವಿ? Female hormone oestrogen, male hormone testosterone. ಇಲ್ಲಿ ಏನ್ ಕೇಳಿದಾನೆ? At puberty testosterone in human being is release by. ಎಲ್ಲಿಂದ ರಿಲೀಸ್ ಆಗತ್ತೆ ಟೆಸ್ಟೋಸ್ಟಿರಾನ್ ಅಂತಂದ್ರೆ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ಟೆಸ್ಟಿಸ್ ಇಂದ ಏನಾಗತ್ತೆ ಅಂತಂದ್ರೆ ರಿಲೀಸ್ ಆಗತ್ತೆ. ಟೆಸ್ಟೋಸ್ಟಿರಾನ್ ಟೆಸ್ಟಿಸ್ ನಲ್ಲಿ ರಿಲೀಸ್ ಆಗತ್ತೆ. ಈಸ್ಟ್ರೋಜನ್ ಎಲ್ಲಿ ಬಿಡುಗಡೆ ಆಗತ್ತೆ ಅಂದ್ರೆ ಓವರಿ ಒಳಗ ಬಿಡುಗಡೆ ಆಗತ್ತೆ. ನೋಡ್ರಿ, ಇದು ಸ್ಪರ್ಮ್ ಎಲ್ಲಿಂದ ಬರ್ತದೆ ನಮ್ಗೆ? ಟೆಸ್ಟಿಸ್. ಸ್ಪರ್ಮ್ ಎಲ್ಲಿಂದ ಬರ್ತದ? ಟೆಸ್ಟಿಸ್ ಅಂದ್ರೆ ಗೊತ್ತಾಗಲ್ಲ. ಸ್ಪರ್ಮ್ ಎಲ್ಲಿಂದ ಬರ್ತಂದ್ರ ಟೆಸ್ಟಿಸ್ ಇಂದ ಬಿಡುಗಡೆ ಆಗತ್ತೆ. ನೆಕ್ಸ್ಟ್ ಫಿಮೇಲ್ ಗ್ಯಾಮೆಟ್ ಏನೋ ಓವಮ್ ಎಲ್ಲಿಂದ ಬಿಡುಗಡೆ ಆಗತ್ತೆ ಅಂದ್ರೆ ಓವರಿ. ಅದೇ ರೀತಿ ಹೆಂಗ್ ಬಿಡುಗಡೆ ಆಗಲ್ಲ ಅದೇ ರೀತಿ ಟೆಸ್ಟೋಸ್ಟಿರಾನ್ ಟೆಸ್ಟಿಸ್ ಒಳಗೆ ಬರ್ತದ, ಈಸ್ಟ್ರೋಜನ್ ಎಲ್ಲಿ ಬರ್ತದ? ಓವರಿ ಒಳಗೆ ಬರ್ತದ. ಇದ್ರ ಮೇಲೆ ಕೂಡ ಪ್ರಶ್ನೆಗಳು ಬಹಳಷ್ಟು ಬಂದಾವ. ಆನ್ಸರ್ ಯಾವ್ದಾಗತ್ತೆ ನಮ್ಗೆ ಇಲ್ಲಿ? ಟೆಸ್ಟಿಸ್ ಆಗತ್ತ. Next, the part of magnet from where magnetic field lines field lines emerge. Emerge ಅಂದ್ರೆ ನೋಡ್ರಿ, ಒಂದು ಮ್ಯಾಗ್ನೆಟ್ ಅಂತ ತಿಳ್ಕೊರಿ. ಇದು ಮ್ಯಾಗ್ನೆಟ್ ಇದೆ, ಇದಕ್ಕೆ ಎರಡು ಪೋಲ್ಸ್ ಇರ್ತಾವ. ಪೋಲ್ಸ್ ಅಂದ್ರೆ ಧ್ರುವಗಳು ಅಂತ ತುದಿಗಳು ಇರ್ತಾವ. ಒಂದೇನಂದ್ರ ಒಂದು ನಾರ್ತ್ ಇರ್ತದ, ಇನ್ನೊಂದು ಸೌತ್ ಇರ್ತದ. ಒಂದು ನಾರ್ತ್ ಇನ್ನೊಂದು ಸೌತ್ ಇರ್ತಕ್ಕಂಥದ್ದು. ಪ್ರಶ್ನೆ ಏನಿದೆ ಅಂದ್ರೆ the part of magnet from where magnetic field lines emerge. Emerge ಅಂದ್ರೆ ಹೊರಗೆ ಬರೋದಂದಂಗ, ಎಮರ್ಜ್ ಹೊರಗಾಗೋದು ತಿಳಿತಾ. ಇವಕ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅಂತ ಕರೀತಾರೆ. ಎಲ್ಲಿ ಕೂಡ್ತಾವ ಅಂದ್ರೆ ಸೌತ್ ಒಳಗೆ ಕೂಡ್ತಾವ. ಎಲ್ಲಿ ಕೂಡ್ತಾವು? ಸೌತ್ ಒಳಗೆ. ಹಿಂಗ್ ಇಂಟರ್ಸೆಕ್ಟ್ ಆಗೋದಿಲ್ಲ ಅವು.
ನೋಡ್ರಿ, ಇವಕ್ಕೆ ಏನಂತ ಕರಿತೀವಿ ನಾವು? ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅಂತ ಕರಿತೀವಿ. ನೀವು ಸುಜ್ಗಲನ್ನ ಮಣ್ಣಾಗ ಇದ್ರಂದ್ರ ಈ ತರ ಲೈನ್ ಕೂಡಿರ್ತಾವ, ಚಿಕ್ಕಿ ಚಿಕ್ಕಿ ಗೆರೆ ಗೆರೆ. ನೋಡ್ರಿ, ಒಂದ್ ಸುಜ್ಗಲ್ ಮಣ್ಣಾಗಿದ್ರ ಹೆಂಗ್ ಟಿಕ್ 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 ಇರ್ತಾವ, ರೌಂಡ್ ಆಗಿ ಆಗಿರ್ತಾವ, ತಿಳಿತಾ? ಅವಕ್ಕೆ ಏನಂತೀವಿ? ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅಂತ ಕರಿತೀವಿ. ಎಲ್ಲಿ ಎಮರ್ಜೆನ್ಸ್ ಆಗ್ತಾವ ಅಂತಂದ್ರೆ ಅವು ಸೌತ್ ಪೋಲ್ ನಾಗ ಎಮರ್ಜೆನ್ಸ್ ಆಗ್ತಾವ. ಎಲ್ಲಿ? ಸೌತ್ ಪೋಲ್ ಒಳಗೆ. ಅಂದ್ರೆ ಈ ತರ ಬಾಣದ ಗುರ್ತು ಮಾಡ್ಬೇಕು. ಸೌತ್ ಒಳಗ, ಸಾರಿ, ನಾರ್ತ್ ಒಳಗೆ ಏನಕ್ಕಾವ ಅಂದ್ರ ಎಮರ್ಜ್ ಆಕಾವ. ಎಲ್ಲಿ ಕೂಡ್ತಾವ ಒಳಗ? ಸೌತ್ ಒಳಗ ಕೂಡ್ತಾವ. ಏನಂತಂದ್ರ the part of magnet from where magnetic field lines emerge ಅಂದ್ರೆ ಯಾವ್ದು ಕರಿತೀವಿ ನಾವು ಅದಕ್ಕ? ಸೌತ್, ಸಾರಿ, ಹಾ, ನಾರ್ತ್ ಪೋಲ್. ಯಾವ ಪೋಲ್ ಅಂದ್ರೆ ಇದು ನಾರ್ತ್ ಪೋಲ್. ಎಲ್ಲಿ? ನಾರ್ತ್ ಪೋಲ್ ಒಳಗೆ ಏನಾಕಾವ ಅಂತಂದ್ರ ಎಮರ್ಜ್ ಆಗ್ತಾವ. ಎಲ್ಲಿ ಕೂಡ್ತಾವಂದ್ರೆ ಅವು ಸೌತ್ ಪೋಲ್ ಒಳಗ ಕೂಡ್ತಾವ. ಇದು ಗೊತ್ತಿರ್ಬೇಕು ನಿಮ್ಗೆ. ಯಾವ್ದು? ಮ್ಯಾಗ್ನೆಟ್. ಇದು ಫಿಸಿಕ್ಸ್ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ನೋಡಿ, chemical formula of magnesium oxide. Chemistry ಪ್ರಶ್ನೆ. ಕೆಮಿಕಲ್ ಫಾರ್ಮೇಶನ್ ಅಪ್ ಅಂತರ ಫಾರ್ಮುಲಾ ಎದ್ರದ ಮ್ಯಾಗ್ನೀಷಿಯಂ ಆಕ್ಸೈಡ್ ಕೇಳಿದಾನೆ. ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಎಂ ಜಿ ಅಂದ್ರೆ ಮ್ಯಾಗ್ನೀಷಿಯಂ, ಇದೆಲ್ಲರಿಗೂ ಕಾಮನ್ ಆಗಿ ಗೊತ್ತಿರ್ತಕ್ಕಂಥದ್ದು. ಆಕ್ಸೈಡ್ ಅಂತ ನೋಡ್ರಿ ಇಲ್ಲಿ ಸಿ ಓ ತ್ರೀ ಅಂದ್ರೆ ಏನ ಗೊತ್ತಿರ್ಬೇಕು ನಮ್ಗೆ? ಸಿ ಓ ತ್ರೀ ಅಂದ್ರೆ ಕಾರ್ಬೋನೇಟ್ ಅನ್ನಂಗ. ಸಿ ಓ ತ್ರೀ ಅಂದ್ರೆ ಏನ್ ಹೇಳ್ರಿ? ಕಾರ್ಬೋನೇಟ್, ಹೌದಾ? ನೆಕ್ಸ್ಟ್ ಎಸ್ ಓ ಫೋರ್ ಅಂತ ಬಂದಿರ್ತದ ಕೆಲವೊಂದ್ಸಲ, ಅದಕ್ಕೆ ಏನಂತಂದ್ರ ಸಲ್ಫೇಟ್. ಏನಂತ ಕರಿತದಕ್ಕ? ಸಲ್ಫೇಟ್. ಎಸ್ ಓ ಫೋರ್ ಅಂತ ಬಂದಾಗ ಏನ್ ತಗೋಬೇಕು ನಾವು? ಸಲ್ಫೇಟ್ ತಗೊಳ್. ಹಂಗ ಓ ಬಂದ್ರೆ ಏನ್ ತಗೋಬೇಕಲ್ಲಿ? ಆಕ್ಸೈಡ್. ಏನ್ ತಗೋಬೇಕು? ಓ ಬಂದ್ರ ಆಕ್ಸೈಡ್. ಓ ಟು ಬಂದಾಗ ಏನ್ ತಗೋತೀರ ಲಾಸ್ಟಿಕ? ಡೈ ಆಕ್ಸೈಡ್. ಏನ್ ತಗೋತೀರ ಅಲ್ಲಿ? Dioxide. O H ಬಂದಾಗ ಏನ್ ತಗೋಬೇಕಂದ್ರ ಹೈಡ್ರಾಕ್ಸೈಡ್ ತಗೋಬೇಕು. ಬರೆದಿಟ್ಕೋಬೇಕು ಇವನ, ಇಂಪಾರ್ಟೆಂಟ್. ನೋಡ್ರಿ, ಲಾಸ್ಟಿಗೆ ಸಿ ಓ ತ್ರೀ ಬಂದ್ರೆ ಏನ್ ತಗೋಬೇಕು ನಾವು? ಕಾರ್ಬೋನೇಟ್ ತಗೋ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಕಾರ್ಬೋನೇಟ್ ಯಾವ್ದೈತಿ? ಮ್ಯಾಗ್ನೇಷಿಯಂ ಐತಿ. ಇದಕ್ಕೆ ಏನಂತೀವಿ? ಮ್ಯಾಗ್ನೇಷಿಯಂ ಕಾರ್ಬೋನೇಟ್ ಅಂತ ಕರಿತೀವಿ. Next N A two C O three ಅಂದ್ರೆ sodium carbonate. N A two C O three ಅಂದ್ರೆ ಕಾರ್ಬೋನೇಟ್. ಇಲ್ಲಿ ಏನಿದೆ? ಸಿ ಓ ತ್ರೀ ಅಂದ್ರೆ ಕಾರ್ಬೋನೇಟ್. ನೆಕ್ಸ್ಟ್ ಕಾಕೋ ತ್ರೀ ಅಂದ್ರೆ calcium carbonate. C O three ಬಂದಾಗ ಏನಿರ್ತದೆ ಅದರಲ್ಲಿ? ಕಾರ್ಬೋನೇಟ್ ಇರ್ತದೆ. ಎಸ್ ಓ ಫೋರ್ ಬಂದಾಗ ಏನಿರ್ತದೆ? Sulphate. For example F E S O four ಅಂದ್ರೆ ಏನ್ ತಗೋಬೇಕು ನಾವು ಇದನ್ನ? ಫೆರಸ್ ಸಲ್ಫೇಟ್. ಏನಂತ ಕರಿಬೇಕು ಅದಕ್ಕ? Ferrous sulphate. Next C U S O four ಇತ್ತಂದ್ರೆ ಕಾಪರ್ ಸಲ್ಫೇಟ್. ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, ಓ ಬಂದಾಗ ಏನ್ ತಗೋತಾರ? Oxide. For example M G O ಅಂದ್ರ magnesium oxide. M G O ಅಂದ್ರೆ ಏನು? Magnesium oxide. C U O ಇತ್ತಂದ್ರೆ ಏನದು? ಕಾಪರ್ ಆಕ್ಸೈಡ್. ತಿಳಿತಾ? ಅದೇ ರೀತಿ ನೆಕ್ಸ್ಟ್ ಏನಂದ್ರ ಓ ಟು. ಓ ಟು ಬಂದಾಗ dioxide, C O two carbon dioxide, S O two sulphur dioxide, N O two nitrogen dioxide. Okay, ಇನ್ನ ಓ ಎಚ್ ಬಂದಾಗ ಏನ್ ತಗೋತೀವಿ ಅಂದ್ರೆ ಹೈಡ್ರಾಕ್ಸೈಡ್ ತಗೋದು. ಓ ಎಚ್ ಬಂದಾಗ ಏನ? Hydroxide. Magnesium hydroxide, potassium hydroxide, N A O H sodium hydroxide, C A O H twice calcium hydroxide. ಇವಕ್ಕೆ ಏನಂತೀವಿ ಅಂದ್ರೆ ನಾವು ಹೈಡ್ರಾಕ್ಸೈಡ್ ಅಂತ ಕರಿತೀವಿ. ಓಕೆ, ಇಲ್ಲಿ ನೋಡ್ರಿ, chemical formula of magnesium oxide ಯಾವ್ದಂದ್ರೆ M G O. Magnesium hydroxide ಅಂದ್ರೆ ಯಾವ ತಗೋತೀವಿ ನಾವು? ಎಂ ಜಿ ಓ ನ ತೆಗೆದುಕೊಳ್ತೀವಿ.
ನೆಕ್ಸ್ಟ್ ನೋಡ್ರಿ, who discovered the hormone insulin? ನೋಡ್ರಿ, ಇನ್ಸುಲಿನ್ ಅಂತಕ್ಕಂಥದ್ದ ಒಂದು ಹಾರ್ಮೋನ್, ಇದ್ರ ಮೇಲೆ ಪ್ರಶ್ನೆ ಕೇಳ್ತಾನೆ, ಅದನ್ನ ಕಂಡು ಹಿಡಿದವ್ರು ಯಾರು ಅಂತ ಕೇಳಿದಾನೆ. ಇನ್ಸುಲಿನ್ ಮೊದಲು ಎಲ್ಲಿಗೆ ಬಿಡುಗಡೆ ಆಕತ್ತೆ ಅಂದ್ರೆ ನಮ್ಗೆ ಇದು ಪ್ಯಾಂಕ್ರಿಯಾಸ್ ಇಂದ ಬಿಡುಗಡೆ ಆಕತ್ತೆ. ಎಲ್ಲಿಗೆ ಬಿಡುಗಡೆ ಆಕತ್ತೆ ಅಂದ್ರೆ insulin release by the pancreas. Pancreas ಇಂದ ಇನ್ಸುಲಿನ್ ಬಿಡುಗಡೆ ಆಕತ್ತೆ. ಹಂಗಾರೆ ಇನ್ಸುಲಿನ್ ಫಂಕ್ಷನ್ ಅದು ಏನ್ ಕೆಲಸ ಮಾಡ್ತದ ಅಂತಕ್ಕಂಥದ್ದಂದ್ರೆ ಇದು ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಗ್ಲೂಕೋಸ್ ಅನ್ನ ಗ್ಲೂಕೋಸ್ ಏನ್ ಮಾಡ್ತದಂದ್ರೆ ನಮ್ಗೆ ಗ್ಲೈಕೋಜನ್ ಆಗಿ ಕನ್ವರ್ಟ್ ಮಾಡ್ತದೆ. ಏನ್ ಮಾಡ್ತದೆ ಹೇಳ್ರಿ? ಗ್ಲೈಕೋಜನ್ ಆಗಿ ಕನ್ವರ್ಟ್. ಯಾವುದು? ಇನ್ಸುಲಿನ್. ಇನ್ಸುಲಿನ್ ಅನ್ನ ಸಿಕ್ರೇಟ್ ಮಾಡ್ತಕ್ಕಂಥ ಗ್ಲ್ಯಾಂಡ್ ಯಾವ್ದಂದ್ರೆ ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್ ಏನ್ ಮಾಡ್ತದ? ಇನ್ಸುಲಿನ್ ಬಿಡುಗಡೆ ಮಾಡ್ತದ. Function of insulin is to convert glucose into glycogen. Glucose ಏನ್ ಮಾಡ್ತದ? ಗ್ಲೈಕೋಜನ್ ಆಗಿ ಕನ್ವರ್ಟ್ ಮಾಡ್ತದ. If the lack of insulin, ಏನಾದ್ರೂ ಇನ್ಸುಲಿನ್ ಕಡಿಮೆ ಆತಂದ್ರೆ, ಇನ್ಸುಲಿನ್ ಕೊರತೆ ಬಿತ್ತಂದ್ರೆ ಗ್ಲೂಕೋಸ್ ಇದ್ದಿದ್ದ ಗ್ಲೈಕೋಜನ್ ಆಗೋದಿಲ್ಲ. ಅವಾಗ ಆಟೋಮೆಟಿಕ್ ಬಾಡಿ ಒಳಗ ಗ್ಲೂಕೋಸ್ ಲೆವೆಲ್ ಹೆಚ್ಚಾಗತ್ತ. ಗ್ಲೂಕೋಸ್ ಲೆವೆಲ್ ಏನಾಗತ್ತ? ಹೆಚ್ಚಾಗತ್ತೆ. This condition is called as diabetes. ಇಲ್ಲಿ ಏನ್ ಉಂಟಾಗತ್ತೆ ನಮ್ಗೆ? ಡಯಾಬಿಟಿಸ್ ಅಂದ್ರೆ ಸಕ್ಕರೆ ಕಾಯಿಲೆ, ಶುಗರ್ ಬರ್ತದ. ದೇಹದೊಳಗ ಗ್ಲೂಕೋಸ್ ಪ್ರಮಾಣ ಹೆಚ್ಚಾದ್ರೆ ಯಾವ್ದು ಬರ್ತದ ಅಂದ್ರೆ ಶುಗರ್ ಬರ್ತದ. ಅದಕ್ಕೆ ಏನ್ ಕರಿತೀವಿ ಅಂದ್ರೆ ನಾವು ಡಯಾಬಿಟಿಸ್ ರೋಗ ಅಂತ ಕರಿತೀವಿ. ಡಯಾಬಿಟಿಸ್ ಎದರ ಕೊರತೆಯಿಂದ ಬರ್ತದ ಪ್ರಶ್ನೆ ಕೇಳ್ತಾನೆ. ಡಯಾಬಿಟಿಸ್ ಎದರಿಂದ ಅಂದ್ರೆ ಇನ್ಸುಲಿನ್ ಕೊರತೆ ಆದ್ರೆ ಏನ್ ಬರ್ತದ ನಮಗೆ? ಡಯಾಬಿಟಿಸ್ ಬರ್ತದ. ಇನ್ಸುಲಿನ್ ಕೊರತೆ ಆದ್ರೆ ಯಾವ್ದು ಬರ್ತದ? ಡಯಾಬಿಟಿಸ್ ಬರ್ತದ. ಇಲ್ಲಿ ಶುಗರ್ ಗ್ಲೂಕೋಸ್ ಲೆವೆಲ್ ಎಲ್ಲಿ ಇರ್ತದ್ರ? ಬ್ಲಡ್ ಒಳಗಿರ್ತದ. ಎಲ್ಲಿರ್ತದ? ಬ್ಲಡ್. ಕ್ಲಿಯರ್? ನೋಡ್ರಿ, ಪ್ರಶ್ನೆ ಏನಿದೆ? Who discovered the hormone insulin? Insulin ಪ್ರಶ್ನೆ ಹೋಗಕ್ಕಿಂತ ಮುಂಚೆ ಇನ್ಸುಲಿನ್ ಅಂದ್ರೆ ಏನ್ ಗೊತ್ತಿರ್ಬೇಕು ನಮಗೆ. ಇನ್ಸುಲಿನ್ ಅಂತಕ್ಕಂಥದ್ದು ಎಲ್ಲಿ ಬಿಡುಗಡೆ ಆಗತ್ತೆ ಅಂದ್ರೆ ಪ್ಯಾಂಕ್ರಿಯಾಸ್ ಒಳಗೆ ಬಿಡುಗಡೆ ಆಗ್ತದ. ಇನ್ಸುಲಿನ್ ಏನ್ ಕೆಲಸ ಮಾಡ್ತದ ಅಂತಂದ್ರೆ ಗ್ಲೂಕೋಸ್ ಅನ್ನ ಏನ್ ಮಾಡ್ತದ? ಗ್ಲೈಕೋಜನ್ ಮಾಡ್ತದ. ಈ ಗ್ಲೈಕೋಜನ್ ಆಗ್ಲಿಲ್ಲ ಅಂದ್ರೆ, ಒಂದು ವೇಳೆ ಇನ್ಸುಲಿನ್ ಕಡಿಮೆ ಆದ್ರೆ, ಇದು ಗ್ಲೂಕೋಸ್ ಇದು ಗ್ಲೈಕೋಜನ್ ಆಗ್ಲಿಲ್ಲ ಅಂತಂದ್ರೆ ಯಾವ ಕಾಯಿಲೆ ಬರ್ತದ ನಮಗೆ? ಡಯಾಬಿಟಿಸ್ ಕಾಯಿಲೆ ಬರ್ತದ. ಡಯಾಬಿಟಿಸ್ ಎದಕ್ ಸಂಬಂಧಪಟ್ಟಿದ್ರ? ಬ್ಲಡ್ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಡಿಸೀಸ್ ಆಗಿರ್ತಕ್ಕಂಥದ್ದು. ಇದನ್ನ ಕಂಡುಹಿಡಿದವ್ರು ಯಾರಂದ್ರ ಫೆಡ್ರಿಕ್ ಯಾರಪ್ಪ ಅಂದ್ರೆ ಬೆಂಟಿಂಗ್ ಅಂತಕ್ಕಂಥ ವಿಜ್ಞಾನಿ ಕಂಡು ಹಿಡಿತಾನೆ. ಯಾರು? ಫೆಡ್ರಿಕ್ ಬೆಂಟಿಂಗ್ ಅಂತವ್ರು ಏನನ್ನ ಕಂಡು ಹಿಡಿತಾರೆ ಅಂತಂದ್ರೆ ಇನ್ಸುಲಿನ್ ಅಂತಕ್ಕಂಥ ಹಾರ್ಮೋನ್ ಅನ್ನ ಫೆಡ್ರಿಕ್ ಬೆಂಟಿಂಗ್ ಅಂತಕ್ಕಂಥ ಒಬ್ಬ ಸೈಂಟಿಸ್ಟ್ ಕಂಡುಹಿಡಿತಾನೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಲಾಸ್ಟ್ ಪ್ರಶ್ನೆ. Substance which has bitter taste. ನೋಡ್ರಿ ಏನಿದೆ? ಬಿಟರ್ ಅಂದ್ರೆ ಕಹಿ. ಬಿಟರ್ ಅಂದ್ರೆ ಏನು? ಕಹಿ. ಸೋರ್ ಅಂದ್ರೆ ಹುಳಿ. ಸೋರ್ ಅಂದ್ರೆ ಏನು? ಕೆಮಿಸ್ಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ. ಬಿಟರ್ ಅಂದ್ರೆ ಏನಾಗಿರ್ತದ? ಕಹಿ ರುಚಿಯನ್ನು ಹೊಂದಿರ್ತಾವ. ಸೋರ್ ಅಂದ್ರೆ ಹುಳಿ ರುಚಿ ಹೊಂದಿರ್ತಾವ. Substance which has bitter taste and does not change colour of blue litmus. ನೋಡ್ರಿ, ಬ್ಲೂ ಲಿಟ್ಮಸ್ ಕಲರ್ ಚೇಂಜ್ ಮಾಡೋದಿಲ್ಲ. ಯಾವುದು? ಬಿಟರ್ ಟೇಸ್ಟ್ ಅಂದ್ರೆ ಯಾವ್ದು? ಕಹಿ ಅಂದ್ರೆ ಯಾವ್ದು ತಗೋತೀರ ಹೇಳ್ರಿ ನೀವು? ಬೇಸ್. ಕಹಿ ಅಂದ್ರೆ ಯಾವ್ದು? ಬೇಸ್. ಬೇಸ್ ಏನ್ ಚೇಂಜ್ ಮಾಡ್ತದ ಹೇಳ್ರಿ? ಯಾವ ಕಲರ್ ಲಿಟ್ಮಸ್ ಚೇಂಜ್ ಮಾಡ್ತದ ಅದು? ಬೇಸ್ ಏನ್ ಮಾಡ್ತದ? ರೆಡ್ ಲಿಟ್ಮಸ್ ಅನ್ನ ಏನ್ ಮಾಡ್ತದ? ಬ್ಲೂ ಮಾಡ್ತದ. ಬೇಸ್ ಏನ್ ಮಾಡ್ತದ ಹೇಳ್ರಿ? ರೆಡ್ ಲಿಟ್ಮಸ್ ಅನ್ನ ಬ್ಲೂ ಮಾಡ್ತದ. ಆಸಿಡ್ ಏನ್ ಮಾಡ್ತದ ಹೇಳ್ರಿ? Blue to red. Blue ಇದ್ದಿದ್ದು ಏನ್ ಮಾಡ್ತದ ನಮ್ಗದು? ರೆಡ್ ಮಾಡ್ತದ. ಪ್ರಶ್ನೆ ಏನ್ ಕೇಳಿದಾನಂತಂದ್ರೆ substance which has bitter taste. Bitter ಅಂದ್ರೆ ಕಹಿ ರುಚಿಯನ್ನ ಹೊಂದೈತಿ. ಅದು ಎಂತ ರುಚಿ ಹೊಂದೈತಿ ಅಂದ್ರೆ ಕಹಿ ರುಚಿ ಹೊಂದಿದ್ರೆ ಡೈರೆಕ್ಟ್ ಆನ್ಸರ್ ಸಿಗ್ತದೆ. ಯಾವ್ದು ನಮ್ಗೆ? ಬೇಸ್.
ಕಹಿ ರುಚಿ ಹೊಂದಿದ್ರೆ ಬೇಸ್. ನಿಮ್ಗೆ ಕನ್ಫ್ಯೂಸ್ ಆಗಿದ್ರೆ ಮುಂದಿಂದ ಹೋದ್ರೆ. And does not change the colour of blue litmus. Blue litmus colour change ಮಾಡೋದಿಲ್ಲ, ಅದು ಯಾವ್ದನ್ನ ಚೇಂಜ್ ಮಾಡ್ತದೆ? ರೆಡ್ ಅನ್ನ ಚೇಂಜ್ ಮಾಡ್ತದೆ. ಬ್ಲೂ ಲಿಟ್ಮಸ್ ಚೇಂಜ್ ಮಾಡೋದು ಯಾವ್ದು? ಆಸಿಡ್. ಬಟ್ ಇಲ್ಲಿ ಏನ್ ಕೊಟ್ಟಿದ್ದಾನೆ? Bitter taste. Bitter taste ಅಂದಾಗ ಯಾವ್ದಾಗತ್ತೆ ನಮ್ಗೆ? ಬೇಸ್ ರೈಟ್ ಆನ್ಸರ್ ಆಗತ್ತೆ. ಸೊ ಕ್ವಶನ್ಸ್ ಏನಾಗಿರ್ತಾವ ಅಂದ್ರೆ ಸಿಂಪಲ್ ಹಳಿ ಪ್ಯಾಟರ್ನ್, ಎನ್ ಆರ್ ಆಗಿರ್ಬೋದು, ಎಸ್ ಕೆ ಬುಕ್ ಇರ್ತಲ್ಲ, ಅದ ಪ್ಯಾಟರ್ನ್ ಆಗಿರ್ತಾವ. ಸ್ವಲ್ಪ ಕ್ವಶನ್ ಏನಪ್ಪಾ ಅಂದ್ರೆ ಅನಲೈಸಿಸ್ ಮಾಡ್ಬೇಕಾಗತ್ತೆ. ಆ ಮೊದಲು ಮಾಡಿದಂಗಲ್ಲ, ಈ ಸರಿ ಸ್ವಲ್ಪ ಕೋಚಿಂಗ್ ತಗೊಳ್ಳೋದು ಏನಪ್ಪಾ ಅಂದ್ರೆ ಅವಶ್ಯಕತೆ ಐತಿ. ಆ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಆಲ್ರೆಡಿ ಕ್ಲಾಸಸ್ ಸ್ಟಾರ್ಟ್ ಆಗ್ಯಾವ. ಆ ಪೂರ್ತಿ ಬೇಸಿಕ್ ಇದ್ದವ್ರಿಗೆ ಒಂದು ಬೇರೆ ಕ್ಲಾಸ್ ಇರ್ತದ, ನೆಕ್ಸ್ಟ್ ಅಡ್ವಾನ್ಸ್ ಇದ್ದವ್ರು ಕೂಡ ಬೇಸಿಕ್ ಬೇರೆ ಕ್ಲಾಸ್ ಇರ್ತದ. ಆ ಇಂತ ನಿಮ್ಗೆ ಏನಾದ್ರು ಕ್ಲಾಸ್ ಇಷ್ಟ ಆಗಿದ್ರೆ, ಆ ನಿಮ್ಗೆ ಇನ್ನೂ ಹೆಚ್ಚಿನ ಕ್ಲಾಸ್ಗಳು ಬೇಕಾಗಿದ್ರೆ ಒಂದು ಕಮೆಂಟ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾರು ಏನಪ್ಪಾ ಅಂದ್ರೆ ಪೀಕ್ ಕೊಟ್ಟು ಕಲಿಯಕ್ ಆಗೋದಿಲ್ಲ ಅಂತ ಫ್ರೆಂಡ್ಸ್ ಏನ್ ಮಾಡ್ರಿ, ಶೇರ್ ಮಾಡ್ರಿ. ಇಷ್ಟ ಆಗಿದ್ರೆ ಇನ್ನೊಮ್ಮೆ ಏನಪ್ಪಾ ಅಂದ್ರೆ ಕಮೆಂಟ್ ಲೈಕ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತೇನೆ ಗೈಸ್. Thank you, Jai Hind.